ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜೋಗಿಲ ಸಿದ್ದರಾಜು. ಈ ದಿನ People Press Kannada ವಾಹಿನಿಯ ಮೂಲಕ ನಿಮ್ಮ ಜೊತೆ ನನ್ನ ಜೋಗಿಲ ಗಾನಯಾನದ, ಜನಪದ ಯಾನದ, ಬದುಕಿನ ಯಾನದ ಪಯಣವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಕುಳಿತಿದ್ದೀನಿ. ಬಂಧುಗಳೇ, ಇವತ್ತು ನೀವೇನು ನನ್ನನ್ನು ಡಾಕ್ಟರ್ ಜೋಗಿಲ ಸಿದ್ದರಾಜು, ಜಾನಪದ ಜಂಗಮ ಜೋಗಿಲ ಸಿದ್ದರಾಜು, ಅಂತಾರಾಷ್ಟ್ರೀಯ ಗಾಯಕ ಜೋಗಿಲ ಸಿದ್ದರಾಜು ಅಂತ ಕರೆದು ಬಹಳ ಪ್ರೀತಿಯಿಂದ ನನ್ನನ್ನು ಉತ್ತುಂಗ ಸ್ಥಾನದಲ್ಲಿಟ್ಟು ನೋಡ್ತಾ ಇದ್ದೀರಿ. ಈ ಜೋಗಿಲ ಸಿದ್ದರಾಜು ಏಕಾಏಕಿ ರಾತ್ರೋರಾತ್ರಿ ಬೆಳೆದು ದೊಡ್ಡವನಾದಂಥನಲ್ಲ. ಸುಮಾರು 40 ವರ್ಷಗಳ ಹಿಂದೆ ನಾನು ಏನು ಗ್ರಾಮೀಣ ಪ್ರದೇಶದ ಒಂದು ಪುಟ್ಟ ಹಳ್ಳಿಯಲ್ಲಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಜೋಗಿಲ ಸಿದ್ದರಾಜು ಬೆಳೆದು ಬಂದ ಪಯಣವನ್ನು ನಿಮ್ಮ ಜೊತೆ ಈ ಒಂದು ಜೋಗಿಲ ಗಾನಯಾನದಲ್ಲಿ ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮೂಲತಃ ನಾನು ಇವತ್ತು ಏನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಕರೆಸ್ಕೊಳ್ತಾ ಇರ್ತಕ್ಕಂಥ ರಾಮನಗರ ಜಿಲ್ಲೆ ಆಗಿತ್ತು. ಅದು ನಮ್ಮ ಮೊದಲು ಬೆಂಗಳೂರು ಜಿಲ್ಲೆನೇ ಆಗಿತ್ತು. ನಾನು ಹುಟ್ಟಿದಂಥ ಸಂದರ್ಭದಲ್ಲಿ ಬೆಂಗಳೂರು ಜಿಲ್ಲೆಯನ್ನಾಗಿದ್ದೆ. ಅದಾದ ನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆಯಿತು. ಅದಾದ ನಂತರ ಮತ್ತೆ ರಾಮನಗರ ಜಿಲ್ಲೆ ಆಯಿತು. ಈಗ ಮತ್ತೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗಿದೆ. ಈಗ ನಾನು ಬೆಂಗಳೂರು ದಕ್ಷಿಣ ಜಿಲ್ಲೆಯವನು ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ ನಿಜವಾಗ್ಲೂ ಕೂಡ. ಕನಕಪುರ ತಾಲೂಕು. ಈಗ ಇನ್ನೊಂದೇನಂತ ವಿಶೇಷ ಅಂದರೆ, ಹಾರೋಳ್ಳಿದು ನಮ್ಮ ಹೋಬಳಿ ಇತ್ತು, ಅದನ್ನು ಕೂಡ ತಾಲೂಕು ಮಾಡ್ಬಿಟ್ಟು ನಮ್ಮೂರನ್ನ ಹಾರೋಹಳ್ಳಿ ತಾಲೂಕಿಗೆ ಸೇರಿಸ್ಬಿಟ್ಟಿದ್ದಾರೆ. ನಾನೀಗ ಹೊಸ ತಾಲೂಕಿನ ಹೊಸ ಜಿಲ್ಲೆಯ ಪ್ರಜೆ ಆಗಿದ್ದೀನಿ. ಬಂಧುಗಳೇ, 1970ರಲ್ಲಿ ನಮ್ಮ ತಂದೆ ಹೆಸರು ಜೋಗಯ್ಯ, ನಮ್ಮ ತಾಯಿ ಹೆಸರು ಲಕ್ಕಮ್ಮ. ಅವರಿಬ್ಬರು ಸುಪುತ್ರ ಅಂತ ನಾನು ಹೇಳ್ಕೊಳ್ಳೋಕ್ಕೆ ಒಂದು ರೀತಿ ಸಂತೋಷ, ಇನ್ನೊಂದು ರೀತಿ ಸ್ವಲ್ಪ ದುರದೃಷ್ಟವಂತ ಅಂತಲೂ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಾನು ಹುಟ್ಟಿದ 2.5 ವರ್ಷಕ್ಕೆ ನಮ್ಮಮ್ಮ ಲಕ್ಕಮ್ಮ ತೀರ್ಕೊಂಡ್ಬಿಡ್ತಾರೆ. ಆದರೆ ನಾವು 4 ಜನ ಮಕ್ಕಳು. ನನಗೆ ಇಬ್ಬರು ಅಕ್ಕಂದರು, ಒಬ್ಬ ಅಣ್ಣ. ದೊಡ್ಡಕ್ಕ ಸಿದ್ದಮ್ಮ, ಎರಡನೇ ಅಕ್ಕ ಶಿವಲಿಂಗಮ್ಮ, ನಮ್ಮ ಅಣ್ಣನ ಹೆಸರು ಸಿದ್ದರಾಮಯ್ಯ. ನಮ್ಮ 4 ಜನರನ್ನು ನಮ್ಮ ತಂದೆ ತಂದೆಯಾಗಿ ತಾಯಿಯಾಗಿ ಪಾಲನೆ ಪೋಷಣೆ ಮಾಡಿ ಬೆಳೆಸ್ತಾರೆ. ಒಂದು ಬಡತನದ ಬೇಗೆಯಲ್ಲಿದ್ದಂಥ ಈ ಕುಟುಂಬದಲ್ಲಿ ಸ್ಲೇಟು ಬಳಪಾಡಿಕೊಂಡು ಶಾಲೆಗೆ ಹೋದಂಥವನು ನಾನು ಮೊದಲಿಗ ನಮ್ಮ ಮನೆಯಲ್ಲಿ. ನನಗೆ ಬಾಲ್ಯದಿಂದನೇ ಭಾಳ ಚುರುಕಾಗಿದ್ದಂಥ ಹುಡುಗ ನಾನು. ತಾಯಿ ಇಲ್ಲ ಅನ್ನುವಂಥ ಒಂದು ಕೊರಗು ಏನಿತ್ತು ನನಗೆ, ಹೆತ್ತು ತಾಯಿ ಇಲ್ಲದೆ ಇರ್ಬೋದು, ಆದರೆ ನನ್ನ ಚಿಕ್ಕಮ್ಮ, ದೊಡ್ಡಮ್ಮ, ನನ್ನ ದೊಡ್ಡಪ್ಪನ ಮಕ್ಕಳು, ನಮ್ಮ ಒಡ ಹುಟ್ಟಿದ ಇಬ್ಬರು ಅಕ್ಕಂದರು ಎಲ್ಲರೂ ಹೆಣ್ಮಕ್ಳಿಗೆ ಭಾಳ ಪ್ರೀತಿ ಪಾತ್ರನಾಗಿ ನನ್ನನ್ನು ಸಾಕ್ತಾರೆ. ನನ್ನ ಕೆಳಗಡೆನೇ ಬಿಡಲ್ಲ. ಆ 2.5 ವರ್ಷದಿಂದ ನಾನು 5 ವರ್ಷದ ಹುಡುಗ ಸ್ಕೂಲ್ಗೆ ಹೋಗೋವರೆಗೂ, ಸ್ಕೂಲಿಂದ ಬಂದ್ರೂ ನನ್ನನ್ನು ನಮ್ಮ ದೊಡ್ಡಪ್ಪನ ಮಕ್ಕಳು ಪಾರ್ವತಕ್ಕ ಅಂತ ಒಬ್ಳಿದ್ಲು, ನಮ್ಮ ಶಿವಲಿಂಗಮ್ಮನ ಚಿಕ್ಕಮ್ಮಣಿ ಅಂತ ಕರಿತಿದ್ರು. ಇವರೆಲ್ಲರೂ ನನ್ನನ್ನು ಕೆಳಗಡೆನೇ ಬಿಡ್ತಿರಲಿಲ್ಲ. 5 ವರ್ಷದ ಮಗುನೂ ಈಗ ಸೊಂಟದ ಮೇಲೆ ಎತ್ಕೊಂಡು ಓಡಾಡುವಂಥ ಪ್ರೀತಿಯನ್ನು ಕೊಟ್ಟು ಸಾಕಿದ್ರು.
ನನ್ನೂರು ಚಿಕ್ಕ ದೇವರಹಳ್ಳಿ, ಭಾಳ ಪುಟ್ಟ ಹಳ್ಳಿ. ವಿಶೇಷತೆ ಏನಪ್ಪ ಅಂತ ಅಂದರೆ ನಮ್ಮೂರಲ್ಲಿ ದೇವರೇ ಇಲ್ಲ, ದೇವಸ್ಥಾನನೇ ಇಲ್ಲದೆ ಇರತಕ್ಕಂಥ ಒಂದು ದೇವರ ಹಳ್ಳಿ ಅಂತ ಹೆಸರು ಹೇಳ್ತಾರೆ. ದೇವರಿಲ್ಲದೆ ಇರತಕ್ಕಂಥ ಒಂದು ಗ್ರಾಮ. ಆಮೇಲೆ ಮಾದರಿ ಗ್ರಾಮ ಅಂತ ಹೇಳ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಗ್ರ್ಯಾಜುಯೇಟ್ ಮತ್ತು ಪೋಸ್ಟ್ ಗ್ರ್ಯಾಜುಯೇಟ್ ಇರ್ತಕ್ಕಂಥ ಒಂದು ಮಾದರಿ ಗ್ರಾಮ. ಎಲ್ಲ ಮನೆಯಲ್ಲೂ ಗ್ರ್ಯಾಜುಯೇಟ್ಸ್ ಅಂತೂ ಸಿಗ್ತಾರೆ, ಪೋಸ್ಟ್ ಗ್ರ್ಯಾಜುಯೇಟ್ಸ್ ನಮ್ಮಂಥವ್ರು ಒಂದಷ್ಟು ಜನ ಇದ್ದೀವಿ. ನನ್ನ ಊರಿನ ವಿಶೇಷತೆ ಏನಪ್ಪ ಅಂತಂದರೆ ಆ ಹಳ್ಳಿನಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎರಡೂ ಧರ್ಮದವರು ಇದ್ದಂಥ ಒಂದು ಹಳ್ಳಿ. ಒಂದು 10 ಕುಟುಂಬ ಮುಸ್ಲಿಂ ಜನಾಂಗ ಇತ್ತು. ನಮ್ಮಲ್ಲಿ ಆ ಜಾತಿ ಭೇದ ಧರ್ಮ ಇವ್ಯಾವ ವ್ಯತ್ಯಾಸಗಳಿಲ್ದಂತೆ ನಾವು ಹಿಂದೂ ಮುಸ್ಲಿಂ ಹುಡುಗರು ಒಂದೇ ಕಡೆ ಟಿ ಹೊಸಳ್ಳಿಗೆ ಶಾಲೆಗೆ ಹೋಗ್ತಾಯಿದ್ವಿ. ಟಿ ಹೊಸಳ್ಳಿ ಒಂದು ದೊಡ್ಡ ಗ್ರಾಮ. 7 ಊರಿಂದ ಪ್ರಾಥಮಿಕ ಶಾಲೆಗೆ ಮತ್ತು ಮಾಧ್ಯಮಿಕ ಶಾಲೆಗೆ ವಿದ್ಯಾರ್ಥಿಗಳು ಬರ್ತಿದ್ರು. ದೊಡ್ಡ ಸಮೂಹ, ಒಂದು ದೊಡ್ಡ ಶಾಲೆ, ಹೆಂಚಿನ ಮನೆಯ ಶಾಲೆ. ಆ ಶಾಲೆ ಆವರಣದಲ್ಲಿ ಬೆಳಿಗ್ಗೆ ನಮಗೆ ಪ್ರಾರ್ಥನೆಗೆ ನಿಲ್ಲಿಸಿದ್ರೆ ಸಾಲು ನಿಲ್ತಾಯಿದ್ವಿ ನಾವು. 1ನೇ ತರಗತಿ, 2ನೇ ತರಗತಿ ಅಂತ 7ನೇ ತರಗತಿವರೆಗೂ ಸಾಲು ನಿಂತ್ಕೊಂಡ್ರೆ ಎದುರುಗಡೆ ಮಾರಮ್ಮನ ಗುಡಿ, ಆ ಗುಡಿ ಮುಂದೆ ಒಂದು ದೊಡ್ಡ ಅಂಗಳ ಇತ್ತು. ಅಲ್ಲಿ ನಿಂತ್ಕೊಂಡು ಗೆರೆ ಹಾಕಿ ನಾವೇನೇ ಅದಕ್ಕೆಲ್ಲ ಗೆರೆಗೆ ಬೂದಿ ಬಿಟ್ಟು ಭಾಳ ಸುಂದರವಾಗಿ ಮಾಡಿಕೊಂಡು ಪ್ರೇಯರನ್ನು ಹಾಡ್ತಾಯಿದ್ವಿ. ನಮಗೆ ಭಾಳ ಒಳ್ಳೆ ಮಾಸ್ಟರ್ಗಳಿದ್ದರು ಪ್ರಾಥಮಿಕ ಶಾಲೆಯಲ್ಲಿ. ಏನಪ್ಪ ಅಂದರೆ ಲಕ್ಷ್ಮಣ್ ಸಿಂಗ್ ಅಂತ ಒಬ್ಬರು ಮಾಸ್ಟ್ರಿದ್ರು, ನಾಗರಾಜು ಮಾಸ್ಟರ್ ಅಂತ ಒಬ್ಬರಿದ್ದರು, ಆರಾಧ್ಯ ಅಂತ ಒಬ್ಬರು, ಪುಟ್ಸಿದ್ದಮ್ಮ ಅಂತ ಒಬ್ಬರು ಮೇಡಮ್ ಇದ್ದರು, ನಮಗೆ ಸುಮಿತ್ರಾ ಅಂತ ಒಬ್ಬರು ಮೇಡಮ್ ಇದ್ದರು, ಮಹಾದೇವಮ್ಮ ಅಂತ ಒಬ್ಬರು ಮೇಡಮ್ ಇದ್ದರು. ಇವರೆಲ್ಲರೂ ಎಷ್ಟು ಚಂದ ಪಾಠ ಮಾಡ್ತಿದ್ರು ಅಂದರೆ ಆ ಪಾಠದ ಜೊತೆಗೆ ನಮಗೆ ಸಾಂಸ್ಕೃತಿಕವಾದಂಥ ಜಗತ್ತನ್ನು ನಮಗೆ ತೆರೆದು ಕೊಟ್ಟರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಮಗೆ 4:30ವರೆಗೂ, ಬೆಳಿಗ್ಗೆ 10 ಗಂಟೆಯಿಂದ 4:30ವರೆಗೂ ಸ್ಕೂಲ್ ನಡೆಯೋದು. 4:30ರಿಂದ 5:30ಗೆ ಸಾಂಸ್ಕೃತಿಕ ಕಾರ್ಯಕ್ರಮ. ಎಲ್ಲ ಮಕ್ಕಳನ್ನ ಒಂದೇ ಇದರಲ್ಲಿ ಕೂರಿಸ್ಬಿಟ್ಟು, ಹಳ್ಳಿ ನಿನಗೇನು ಬರುತ್ತೋ, ಹಾಡು ಹಾಡೋಕ್ಕೆ ಬರುತ್ತೇನೋ, ನಿನಗೇನು ಬರುತ್ತೋ, ಏನು ಬರುತ್ತೋ ಅಂತ ಹೇಳಿ ಕರೆದು ಕರೆದು ಹಾಡಿಸ್ತಾಯಿದ್ರು. ನಾನು ಏನಪ್ಪ ಅಂದರೆ 4ನೇ ತರಗತಿ ವಿದ್ಯಾರ್ಥಿಯಿಂದ ನಾನು ನೆನ್ಪಿಟ್ಕೊಂಡಿದ್ದೀನಿ. ಏನಪ್ಪ ವಿಶೇಷತೆ ಅಂದರೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ಗುಡಿಸಲನ್ನು ಹಾಕ್ಕೊಂಡು ಕುರುಕ್ಷೇತ್ರ ನಾಟಕ ಕಲ್ತಿದ್ರು ನಮ್ಮ ಮನೆಯಲ್ಲಿ. ನಮ್ಮ ತಂದೆ ಆಗ ಅರ್ಜುನನ ಪಾತ್ರ ಮಾಡಿದರು. ಕುರುಕ್ಷೇತ್ರ ನಾಟಕ ಕಲಿತಾಗ ನಮ್ಮ ಮನೆಯಲ್ಲೇ ಪಕ್ಕದಲ್ಲಿ ಇತ್ತಲ್ಲ, ನಾನು 4ನೇ ತರಗತಿ ವಿದ್ಯಾರ್ಥಿ ಎಷ್ಟು ಮಟ್ಟಿಗೆ ನಾನು ತರೋ ಇದ್ದೆ ಅಂದರೆ ಪ್ರಾರ್ಥನೆಯಿಂದ ಮಂಗಳದವರೆಗೂ ಫುಲ್ ಎಲ್ಲ ಹಾಡುಗಳು ಮತ್ತು ಎಲ್ಲರ ಡೈಲಾಗು ಬಾಯಟ್ ಮಾಡಿಬಿಟ್ಟಿದ್ದೆ. ನಾನು 4ನೇ ತರಗತಿಲಿದ್ದಾಗೇ ನಮ್ಮ ಲಕ್ಷ್ಮಣ್ ಸಿಂಗ್ ಮಾಸ್ಟ್ರು, ನಾವು ಸಿಂಗು ಮಾಸ್ಟ್ರು ಸಿಂಗು ಮಾಸ್ಟ್ರು ಅಂತ ಕರಿತಾಯಿದ್ರು. ಲಕ್ಷ್ಮಣ್ ಸಿಂಗ್ ಮಾಸ್ಟ್ರು, ಏ ಬಾರ ಸಿದ್ದರಾಜ ನಿಂತ್ಕೊಳ್ಳೋ ಹಾಡು ಹೇಳೋ ಅಂತ ಅನ್ನೋರು. ನಾನು ಏನು ಮಾಡ್ತೆ, ಕೈ ಹಿಂಗೆ ಇಟ್ಕೊಂಡು ಇಲ್ಲಿ ನಿಂತರೆ ದುರ್ಯೋಧನ, ಇಲ್ಲಿ ನಿಂತರೆ ಶಕುನಿ, ಇಲ್ಲಿ ನಿಂತರೆ ಕೃಷ್ಣ, ಇಲ್ಲಿ ನಿಂತರೆ ರುಕ್ಮಿಣಿ ಅನ್ಕೊಂಡು ಎಲ್ಲರ ಪಾತ್ರನೂ ಮಾಡಿ ಮಾಡಿ ತೋರಿಸೋನಿ. ಅಲ್ಲಿ ನಮಗೆ ಒಂದು ದೊಡ್ಡ ಚಾಲೆಂಜ್ ಏನಿತ್ತು ಅಂತಂದರೆ, ಎಲ್ಲರೂ ಸುಮಾರು ಜನ ಬಂದು ಪಾತ್ರ ಮಾಡೋದು, ನಂದು ವಿಶೇಷತೆ ಏನಾದರೂ ಏಕಪಾತ್ರ ಅಭಿನಯ ಮಾಡಿಬಿಡೋನಿ, ಹಾಡು ಹಾಡ್ಬಿಡೋನಿ, ಭಾಳ ಚೂಟಿ ಹುಡುಗ ಅಲ್ಲ ಅಂತ ಭಾಳ ಚಪ್ಪಾಳೆಗಳು ಸುರಿಮಳೆ ಹುಡುಗರುಗಳು ಎಲ್ಲ ನಮ್ಮೂರು ಅಕ್ಕಪಕ್ಕದ ಹಳ್ಳಿ ಮಕ್ಕಳು, ನಾವು ಮಾಡ್ತಿದ್ದಂಗೆ ಅವ್ರ ನಾಟಕನೇ ನೋಡಿದಷ್ಟು ಖುಷಿಪಟ್ಟು ಚಪ್ಪಾಳೆ ಹೊಡೆಯೋರು.
ನನಗೆ ಏನಪ್ಪ ವಿಶೇಷತೆ ಅಂದರೆ, ನನಗಿಂತ ಜೂನಿಯರ್ ಒಬ್ಬಳು ಪದ್ಮ ಅಂತ ಇದ್ಲು. ನಾನು 4ನೇ ತರಗತಿ, ಅವಳು 3ನೇ ತರಗತಿ. ಅವಳು ಬಂದು ನಮ್ಮ ಟಿ ಹೊಸಳ್ಳಿನಲ್ಲಿ ಸೀತಾರಾಮ್ ಶಾಸ್ತ್ರಿ ಅಂತ ಐನೂರಿದ್ರು, ಐನೂರು ಮಗಳು. ಅವ್ರ ಮನೇಲಿ ರೇಡಿಯೋ ಇತ್ತು. ಅವಳು ಅವತ್ತಿನ ಕಾಲಕ್ಕೆ ಆಕಾಶವಾಣಿನಲ್ಲಿ ಬರ್ತಿದ್ದ ಹಾಡುಗಳೆಲ್ಲ ಕಲ್ತ್ಕೊಂಬಂದ್ಬಿಡೋಳು. ಅವಳು ಬಂದ್ಬಿಟ್ಟು, ಈಗ ನೀವೆಲ್ಲ ಕೇಳಿದ್ದೀರಿ, ಭಾಳ ಒಳ್ಳೊಳ್ಳೆ ಹೆಸರು, ಏಳು ಸ್ವರವು ಸೇರಿ ಸಂಗೀತವಾಯಿತು, ಏಳು ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು ಅಂತ ಹಾಡು ಅದು. ಏಳು ದಿನವು ಸೇರಿ ಒಂದು ವಾರವಾಯಿತು, ಏಳು ತಾರೆ ಸಪ್ತ ಋಷಿಯ ಚಿಹ್ನೆಯಾಯಿತು, ಈ ಹಾಡು ಹಾಡೋಳು. ಅವಳು ಸ್ವಲ್ಪ ಸ್ವಲ್ಪ ಚಪ್ಪಾಳೆ ಹೊಡ್ರು. ಯಾಕೆ ಹುಡುಗರು ಗೊತ್ತಲ್ಲ, ಅವರೇನು ಆಕಾಶವಾಣಿ ಕೇಳ್ತಿರ್ಲಿವಲ್ಲ, ಅವ್ರ ಮನೇಲಿ ಮಾತ್ರ ಆಡಿರೋದು. ಇಂಥ ಹಾಡು ಹಾಡೋಳು. ಅವಳಿಗೆ ಸ್ವಲ್ಪ ಸ್ಕೋಪ್ ಸಿಗ್ತಿರಲಿಲ್ಲ. ನನಗೆ ಹಂಗಲ್ಲ, ದುರದೊಳ್ ಪಾರ್ಥನ ಶಿರವಂ ತರಿದು ಅಂತ ಶುರು ಮಾಡಿದ ತಕ್ಷಣ ಒಬ್ಬ ದುರ್ಯೋಧನೆ ಬಂದಾಗ ಶುರು ಮಾಡ್ಕೊಳ್ಳೋರು. ನನಗೆ ಈ ಥರದ್ದು ಮೈಲೇಜ್ ಸಿಕ್ಬಿಟ್ಟು ಚಪ್ಪಾಳೆ ಹೊಡೆದು ಹೊಡೆದು ನನ್ನನ್ನು ಎಷ್ಟು ಪ್ರೋತ್ಸಾಹ ಮಾಡಿಬಿಟ್ರು ಅಂತ ಅಂದರೆ, ನಾನು ಮಿಡ್ಲ್ ಸ್ಕೂಲ್ಗೆ 5ನೇ ತರಗತಿಗೆ ಬಂದಾಗ ಒಂದು ಹೋಬಳಿ ಮಟ್ಟದ ಸ್ಪರ್ಧೆ ನಡೀತು. ಹೋಬಳಿ ಮಟ್ಟದ ಸ್ಪರ್ಧೆ ನಡೆದಾಗ ನಮ್ಮದು ದೊಡ್ಡ ಮಾಳವಾಡಿ ಹೋಬಳಿ. ಆ ದೊಡ್ಡ ಮಾಳವಾಡಿ ಹೋಬಳಿ ಮಟ್ಟದಲ್ಲಿ ಶಾಲೆಯಲ್ಲಿ ನಮ್ಮ ಮೇಷ್ಟ್ರು ಕರ್ಕೊಂಡೋಗಿರೋ ದೊಡ್ಡ ಮಾಳವಾಡಿಗೆ 8 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮುದ್ದೆ ಇಟ್ಕೊಂಡು, ಮುದ್ದೆ ಮಧ್ಯೆ ಒಂದು ಕಪ್ಪಲ್ಲಿ ಸಾಂಬಾರು ಮಡಿಕೊಂಡು ಕೈಲಿ ಹಿಡ್ಕೊಂಡು ಅಲ್ಲಿ ಊಟ ತಗೊಂಡು ಹೋಗ್ಬೇಕು ಸ್ಪರ್ಧೆಗೆ. ಕರ್ಕೊಂಡೋಗಿದ್ರು. ಸ್ಪರ್ಧೆನಲ್ಲಿ ನಾನು ಇವತ್ತು ನನಗೆ ಭಾಳ ವಿಶೇಷತೆ ಏನಪ್ಪ ಅಂತ ಅಂದರೆ, ನಮ್ಮ ಪಠ್ಯಕ್ರಮದಲ್ಲಿದ್ದಂಥ ಪದ್ಯಗಳನ್ನು ಕಂಠಪಾಠ ಸ್ಪರ್ಧೆ ಕರ್ಕೊಂಡೋಗಿದ್ದು ನನಗೆ. ನಾನು ಇವತ್ತಿಗೂ ಭಾಳ ಖುಷಿ ಏನಂದರೆ, ನಮ್ಮ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ದರಾ ಬೇಂದ್ರೆ ಅವರು ಬರೆದಿರ್ತಕ್ಕಂಥ ಯುಗಾದಿ ಪದ್ಯವನ್ನು ಕಂಠಪಾಠ ಮಾಡ್ಕೊಂಡು ಹೋಗಿದ್ದೆ ನಾನು. ಹೋಗಿ ನಾನು ಹಾಡ್ದೆ, ಕೈ ಕಟ್ಕೊಂಡ್ಬಿಟ್ಟು, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ, ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ ಅಂತ ಕೈ ಕಟ್ಕೊಂಡು ಹಾಡಿದೆ. 5ನೇ ಕ್ಲಾಸ್ ಹುಡುಗ. ಎಲ್ಲ ಆಯಿತು, ಒಂದು ಸುಮಾರು ಜನ ಸ್ಪರ್ಧೆಗೆ ಭಾಗವಹಿಸಿದ್ರು. ನನಗೆ ಪ್ರಥಮ ಬಹುಮಾನ ಬಂದ್ಬಿಡ್ತು. ಬಂಧುಗಳೇ, ಎಂಥ ವಿಶೇಷ ಹೇಳ್ತೀನಿ ನಿಮಗೆ ಅಂದರೆ, ಆವಾಗ ಸ್ಟೀಲ್ ಇಂಟ್ರೊಡ್ಯೂಸ್ ಆಗ್ತಾಯಿತ್ತು. ಏನೇ ಬಹುಮಾನ ಕೊಟ್ಟರು ಸ್ಟೀಲ್ ಗ್ಲಾಸು ಅಥವಾ ಸ್ಟೀಲ್ ಬೇಸನ್ನು, ಸ್ಟೀಲ್ದು ಚೊಂಬು, ಈ ಥರದ್ದು ಬಹುಮಾನ ಕೊಡೋರು. ನನಗೆ ಅವತ್ತಿನ ಬಹುಮಾನ ಏನಪ್ಪ ಪ್ರಥಮ ಬಹುಮಾನ ಅಂದರೆ, ಒಂದು ಸ್ಟೀಲ್ದು ಬೇಸನ್ ಕೊಟ್ಬಿಟ್ರು. ಅದನ್ನು ಒಂದು ಕವರಲ್ಲಿ ಹಾಕ್ಬಿಟ್ಟು ತೆಗೆದುಕೊಂಡು ಬಂದರೆ, ತಗೊಂಡು ಬಂದು ಸ್ಕೂಲಲ್ಲೆಲ್ಲ ಏ ಸಿದ್ದರಾಜ ಪ್ರೈಸ್ ಗೆದ್ಕೊ ಬಂದ್ಬಿಟ್ಟಂತೆ, ಸಿದ್ದರಾಜ ಬಹುಮಾನ ಗೆದ್ಬಿಟ್ಟಂತೆ ಅಂತ ಈ ಥರ ಹಳ್ಳಿ ಕಡೆ ಭಾಷೆನಲ್ಲಿ. ಆಮೇಲೆ ನಮ್ಮೂರಿಗೆ ತಗೊಬಂದ್ಬಿಟ್ಟೆ. ಏನು ನಮ್ಮೂರಲ್ಲಿ ಎಲ್ಲರೂ ಬಂದ್ಬಿಟ್ರು ನಮ್ಮ ಮನೆಗೆ ನೋಡೋಕ್ಕೆ. ಏನೋ ಬಹುಮಾನ ಅಂತ, ಏನಂದರೆ ಸ್ಟೀಲು. ಅಯ್ಯೋ ಸ್ಟೀಲು, ಯಾರ ಮನೇಲೂ ಸ್ಟೀಲ್ ಇರಲ್ಲ. ಶ್ರೀಮಂತರಾದರೆ ಹಿತ್ತಾಳೆ ಕಂಚು, ಬಡವರಾದರೆ ಅಲ್ಯೂಮಿನಿಯಮೇ ದೊಡ್ಡ ಬೆಳ್ಳಿ ಬಂಗಾರದ ಪಾತ್ರೆಗಳಿದ್ದಂಗೆ ಇದ್ದಿದ್ದು ನಮ್ಮ ಸಂದರ್ಭದಲ್ಲಿ. ಆಮೇಲೆ ಏನು ಅದ್ಭುತವಾಗಿ ಜನ ಎಲ್ಲ ನೋಡಿದ್ರು, ಅಯ್ಯೋ ಸಿದ್ದರಾಜ್, ನಾನು ಅದನ್ನು ತೆಗೆದ್ಬಿಟ್ಟು ಮುಟ್ಸೋಕೆ ಯಾರ ಕೈಲೂ ಬಿಡ್ತಾ ಇಲ್ಲ, ಏ ಮುಟ್ಟಿದ್ರೆ ಇದಾಗ ಮಾಸ ಹೋಗ್ಬಿಡ್ತದೆ ಅಂತೇಳಿ ತಗೊಂಡೋಗಿ ನಾನು ಅದನ್ನು ಇಟ್ಕೊಂಡು ಭಾಳ ಸಂಭ್ರಮ ಪಟ್ಟೆ. ಅದಾದಮೇಲೆ 6ನೇ ತರಗತಿ 7ನೇ ತರಗತಿ ಮುಗಿಸ್ದೆ. 7ನೇ ತರಗತಿನಲ್ಲಿ ನಾನು ಪ್ರಥಮ ಶ್ರೇಣಿಯಲ್ಲಿ ಹೋಬಳಿಗೆನೇ ಟಾಪರ್ ಓದೋದ್ರಲ್ಲಿ ನಾನು ಅತ್ಯಂತ ಅಧಿಕ ಅಂಕಗಳನ್ನು ತಗೊಂಡು ಪಾಸಾದೆ. ಅದಾದಮೇಲೆ ಬಂಧುಗಳೇ, ಎಂಥ ಬಡತನ ನಮಗಿತ್ತು ಅಂದರೆ, ನಮ್ಮ ತಂದೆ ಹೈಸ್ಕೂಲ್ಗೆ ಸೇರಿಸುವಷ್ಟು ಶಕ್ತಿ ಇಲ್ಲ. ನಮ್ಮ ತಂದೆ ಏನಂತಾರೆ, ಎಲ್ಲಾರ ಕೂಲಿಗೆ ಹೋಗಪ್ಪ, 1 ರೂಪಾಯಿ ತಂದರೆ ನನಗೆ ಎಷ್ಟೋ ಜೀವನ ನಡೀತದೆ ಅನ್ನುವಂಥ ಬಡತನ. ಕಡೆಗೆ ನಾನು ಇಲ್ಲ ಅಂತ ಹಠ ಬಿದ್ದು ಹಾರೋಹಳ್ಳಿ ಹೈಸ್ಕೂಲಿಗೆ ಸೇರಬೇಕು ಅಂತ ಬಂದೆ. ಹಾರೋಹಳ್ಳಿ ಹೈಸ್ಕೂಲು ಗ್ರಾಮಾಂತರ ಪ್ರೌಢಶಾಲೆ ಅಂತ ಇವತ್ತಿಗೂ ಭಾಳ ಜನಪ್ರಿಯವಾದಂಥ ಶಾಲೆ. ಅವತ್ತು ದೊಡ್ಡ ಶಾಲೆ, ಅದು ಅಷ್ಟೇ ಸುತ್ತ ಭಾಳ ಹೆಸರುವಾಸಿ. ಒಂದು ಗೌರ್ಮೆಂಟ್ ಸ್ಕೂಲ್ ಇತ್ತು, ಅದು ಬಿಟ್ಟರೆ ಇದು ಗ್ರಾಮಾಂತರ ಪ್ರೌಢಶಾಲೆ, ನಮ್ಮ ಎಸ್ ಕರಿಯಪ್ಪನವರು ಸ್ಥಾಪನೆ ಮಾಡಿದಂಥ ಶಾಲೆ. ಅಲ್ಲಿ ಸೀಟ್ ತಗೊಳ್ಳೋದೇ ಭಾಳ ಕಷ್ಟ. ಬಟ್ ನಾನು ಹೆಚ್ಚು ಮಾರ್ಕ್ಸ್ ತಗೊಂಡಿದ್ದೆ. ತಗೊಂಡೋಗಿ ಮಾರ್ಕ್ಸ್ ಕಾರ್ಡ್ ಇಟ್ಟೆ. ನಮ್ಮ ಹೆಡ್ ಮಾಸ್ಟ್ರು ಸೇರಿಸ್ಕೊಳ್ಳಿ ಅಂತ ಬರೆದ್ರು. ಬರೆದಾದ್ಮೇಲೆ ಬರ್ತೀನಿ ಬಂಧುಗಳೇ, ಏನು ಗೊತ್ತಾ ನಿಮ್ಮ ಹತ್ರ ಆಶ್ಚರ್ಯ ಪಡುವಂಥದ್ದು ಏನಂದರೆ, 15.5 ರೂಪಾಯಿ ಶುಲ್ಕ. ನಮ್ಮ ಹತ್ರ 15.5 ರೂಪಾಯಿ ಅಲ್ಲ, 15 ಪೈಸಾನೂ ಇಲ್ಲ. ನಮ್ಮ ತಂದೆ ಏನಂತಾರೆ, ಬಿಲ್ಕುಲ್ ಆಗಲ್ಲ, ನೀನು ಏನೇ ಮಾಡಿದ್ರು ನನ್ನ ಕೈ ಸೇರ್ಸೋಕ್ಕಾಗಲ್ಲ, ನಿನಗೆ 15 ರೂಪಾಯಿ ಫೀಸ್ ಕಟ್ಟಿದ್ಮೇಲೆ ಮತ್ತೆ ಯೂನಿಫಾರ್ಮ್ ಕೊಡಿಸ್ಬೇಕು, ಬುಕ್ಸ್ ಕೊಡಿಸ್ಬೇಕು, ನಾನು ಅಲ್ಲಿಂದ ತರಲಿ, 30-40 ರೂಪಾಯಿ ಆಗತ್ತೆ, ಆಗಲ್ಲ ಅಂತ ಕೂತರು. ಅದು ಹೆಂಗೋ ವಿಷಯ ಹೋಗಿ ನಮ್ಮ ಸಿಂಗು ಮಾಸ್ಟ್ರಿಗೆ ವಿಷಯ ಗೊತ್ತಾಗ್ಬಿಡ್ತು. ಸಿಂಗು ಮಾಸ್ಟ್ರು ಒಂದಿನ ಸೈಕಲ್ ತಗೊಂಡು, ಅವ್ರು ಜಕ್ಸಂದ್ರ ವಾಸ ಇದ್ದರು, ಟಿ ಹೊಸಳಿಗೆ ಬರೋರು ಅಲ್ಲ, ನಮ್ಮ ಮಿಡ್ಲ್ ಸ್ಕೂಲ್ ಹೆಡ್ ಮಾಸ್ಟ್ರು ಬಂದರು ನಮ್ಮ ಮನೆ ಹತ್ರ. ಈ ಥರ ವಿಷಯ ಗೊತ್ತಾಗ್ಬಿಟ್ಟಿದೆ. ಬಂದ್ಬಿಟ್ಟು ನಮ್ಮ ತಂದೆಯ ಹೆಸರು ಜೋಗಯ್ಯ, ಅವರು ಜೋಗಣ್ಣರೇ ಏನು ಸಮಾಚಾರ, ಮಗನ ತುಂಬ ಚೆನ್ನಾಗಿ ಓದವನೆ, ನೀವು ಸ್ಕೂಲಿಗೆ ಸೇರಿಸಲ್ವಂತಲ್ಲ ಯಾಕೆ? ಸ್ವಾಮಿ ನಾನು ಏನು ಹೇಳಿ, ನನ್ನ ಬಡತನನ, ನನ್ನ ಕಷ್ಟ ಅಂತ. ಬಿಡಿ ಹಂಗಾರೆ ನೀವು ಸೇರಿಸ್ತೇವ್ರು, ನಾನೇ ಓದಿಸ್ಕೋತೀನಿ, ಕಳಿಸ್ಬಿಡಿ ನಮ್ಮ ಮನೆಗೆ ಅಂತ ಅಂದರು. ಹಂಗಂತ ನಮ್ಮ ತಂದೆ ತಾಯಿಲ್ದ ಮಗನ ಪ್ರೀತಿಯಿಂದ ಸಾಕಿದ್ರಲ್ಲ, ಕಳಿಸ್ಕೊಡೋಕ್ಕಾಗಲಿಲ್ಲ. ಇಲ್ಲ ಸ್ವಾಮಿ, ಸಾಲನ ಸೋಲನ ಮಾಡಿ ಸೇರಿಸ್ತೀನಿ ಸ್ವಾಮಿ ಅಂದರು. ಮರುದಿನ ಎದ್ದು ನನ್ನ ಮಾರ್ಕ್ಸ್ ಕಾರ್ಡು ಇದೆಲ್ಲ ತಗೊಂಡು ನಮ್ಮ ತಂದೆ ಎಲ್ಲೋ ಹೊಂದಿಸಿದ್ರು ದುಡ್ಡು, ಸಾಲ ಯಾರ ಹತ್ರ ಇಸ್ಕೊಬಂದರು, 15.5 ರೂಪಾಯಿ ತಗೊಂಡು ಹೋದ್ವಿ. ಹೋಗಿ ನಾನು ನೆನೆಸ್ಕೊಳ್ಳೋದೇನಂದ್ರೆ, ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದರೆ, ನಮ್ಮ ಟರ್ನಿಂಗ್ ಪಾಯಿಂಟ್ಗಳು. ನಮಗೆ ಶಶಿಧರ್ ಒಂದು ಮಾತು ಹೇಳಿದ್ರು, ಈ ಟರ್ನಿಂಗ್ ಪಾಯಿಂಟ್ ಏನು ಅಂತ ಅಂದರೆ, ನಮ್ಮ ಸಿಂಗು ಮಾಸ್ಟರ್ ಏನಾದರೂ ಬಂದು ಇಲ್ಲ ನಾನು ಬಿಡಿ ನಾನು ಓದಿಸ್ಕೋತೀನಿ ನಿಮ್ಮ ಕೈಲಿ ಆಗಲ್ಲ ಅಂದೇ ಹೋಗಿದ್ರೆ ನಮ್ಮಪ್ಪ ಹೈಸ್ಕೂಲ್ಗೆ ಸೇರಿಸ್ತಿರಲಿಲ್ಲ. ಅದು ಒಂದು ನನಗೆ ಟರ್ನಿಂಗ್ ಪಾಯಿಂಟು. ಆಮೇಲೆ ಅವತ್ತಿನ ದಿನದಲ್ಲಿ ನಮ್ಮ ಮಾಸ್ಟ್ರುಗಳು ಹೆಂಗಿದ್ರು ಅಂದರೆ, ಬಂಧುಗಳೇ ನೀವು ಅರ್ಥ ಮಾಡ್ಕೋಬೇಕು, ಇವತ್ತೆಲ್ಲ ಶಿಕ್ಷಕರು, ಶಿಕ್ಷಣ ಎಲ್ಲವೂ ಕಮರ್ಷಿಯಲೈಸ್ ಆಗಿ ಒಂದು ಮಗುಗೆ ನಾವು ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಬೇಕು. ಅವತ್ತು ತಾನು ಫೀಸ್ ಕಟ್ತೇ ಇದ್ದಂಥ ಸಂದರ್ಭ ಇದ್ದರೆ ಎಷ್ಟೋ ಮೇಷ್ಟ್ರುಗಳು, ಅವ್ರಿಗೂ ಕಡಿಮೆ ಬರ್ತಿತ್ತು ಸಂಬಳ, ಅದರಲ್ಲಿ ಎಷ್ಟೋ ಮಕ್ಕಳನ್ನ ಓದಿಸ್ತಿದ್ರು, ಎಷ್ಟೋ ಮಕ್ಕಳಿಗೆ ಸಮವಸ್ತ್ರ ಕೊಡಿಸ್ತಿದ್ರು. ಅಂಥ ಮಾಸ್ಟ್ರುಗಳಿದ್ರು ನಿಜವಾಗ್ಲೂ ಕೂಡ. ಅಂಥ ಪುಣ್ಯಾತ್ಮರನ್ನ ನಾವು ನೆನೆಸ್ಕೋಬೇಕು. ಅವರೆಲ್ಲರೂ ಕೊಟ್ಟಂಥ ಜ್ಞಾನದ ಜ್ಯೋತಿಯಿಂದ ಅವರು ನೀಡಿದಂಥ ನಮಗೆ ಶಿಕ್ಷಣದ ಏನಂತಾರೆ ಜ್ಞಾನ, ಆ ಶಕ್ತಿ ಅಥವಾ ಶಿಕ್ಷಣ ಅಂತಕ್ಕಂಥ ಅಸ್ತ್ರದಿಂದ ನಾವೆಲ್ಲ ಇವತ್ತು ನಿಮ್ಮ ಹತ್ರ ಕೂತ್ಕೊಂಡು ಮಾತಾಡೋಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಹಾರೋಳಿಗೆ ಬಂದು ಎಲ್ಲ ಅಪ್ಲಿಕೇಶನ್ ತಗೊಂಡು ಫಿಲ್ ಮಾಡ್ಕೊಂಡು ತಗೊಂಡೋಗಿ ಹೆಡ್ ಮಾಸ್ಟರ್ ಹತ್ರ ಸೈನ್ ಹಾಕ್ಸಕ್ಕೆ ಹೋದರೆ ಫಸ್ಟು ಟೈಮ್ ನಾನು ನಮ್ಮ ಹೆಡ್ ಮಾಸ್ಟರ್ ನೋಡಿದ್ದು. ಇವತ್ತು ಮೈ ಜುಮ್ ಅಂತದ ಅವ್ರ ನೆನಪು ನೆನೆಸ್ಕೊಂಡ್ರೆ, ಎಲ್ ನರಸಿಂಹಯ್ಯ ಅಂತ ಇವತ್ತು ನನ್ನ ಗುರುಗಳಿದ್ದಾರೆ. 90 ವರ್ಷಗಳ ವಯೋವೃದ್ಧರು. ಅವರು ನನ್ನಷ್ಟೇ ಹೈಟು, ಕುಳ್ಳಕ್ಕಿದ್ದಾರೆ, ಬಿಳಿ ಜುಬ್ಬ ಹಾಕಿದ್ದಾರೆ, ಬಿಳಿ ಪಂಚೆ, ಹೆಗಲ ಮೇಲೆ ಒಂದು ಟವಲು, ನಾಮ ಇಟ್ಟಿದ್ದಾರೆ. ಅವರು ಹೋದೆ, ಏನಪ್ಪ ಅಂತ ಅಂದರು. ಸರ್ ನಮಸ್ಕಾರ ಸರ್ ಅಂತ ಅಂದೆ. ಹಾಂ, 8ನೇ ಕ್ಲಾಸಿಗೆ ಸೇರಬೇಕು ಅಂದ. ಕೊಡಿಲಿ ಅಂತ ಅಂದ್ಬಿಟ್ಟು ತಗೊಂಡು, ಹಾಂ ಏನು ತಮ್ಮ ಏನಾಗಬೇಕಂತ ಇದೆಯಾ ಅಂತ ಅಂದರು. ನಾನು ಏನಾಗಬೇಕಂತ ಹೇಳ, ನನಗೆ ಎಲ್ಲಿಲ್ದಿದ್ದು ಭಯ. ಅವ್ರು ನೋಡಿದ ತಕ್ಷಣ ಅವ್ರ ವಾಯ್ಸೇ ಒಂಥರ. ಆಮೇಲೆ ಸರ್ ಡಾಕ್ಟ್ರ್ ಆಗಬೇಕಂತ ಇದ್ದೀನಿ ಸರ್ ಅಂತ ಅಂದೆ. ಹಾಂ, ಚೆನ್ನಾಗಿ ಓದಬೇಕು. ತಂದೆ ಏನು ಮಾಡ್ತಾರೆ ಸರ್? ಕೂಲಿ ಸಾರ್, ತಂದೆ ಕೂಲಿ ಮಾಡ್ತಾರೆ ಸರ್. ನಮ್ಮ ತಂದೆ ಪಕ್ಕದಲ್ಲೇ ನಿಂತಿದ್ರು. ಅದಕ್ಕೆ ಯಜಮಾನ್ರೇ ಚೆನ್ನಾಗಿ ಓದಿದ್ದಾನೆ, ಓದ್ತಾನೆ, ಓದಿಸ್ತೀವಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಶಾಲೆಗೆ ಕರೆಕ್ಟಾಗಿ ಕಳಿಸಿ ಅಷ್ಟೇ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಬಂದು ಅಡ್ಮಿಷನ್ ಆದೆ. ನಾನು 8ನೇ ತರಗತಿ ಎ ಸೆಕ್ಷನ್ಗೆ ಜಾಯ್ನ್ ಆದೆ. ಅಲ್ಲಿ ಆದಂಥ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟು ಹೇಳಲೇಬೇಕು. ಇವತ್ತು ನಾನು ಗಾಯಕನಾಗಕ್ಕೆ ಅದು ಟರ್ನಿಂಗ್ ಪಾಯಿಂಟು. ಎ ಸೆಕ್ಷನ್ಗೆ ಸೇರಿದ್ರೆ ಕ್ಲಾಸ್ ಟೀಚರ್ ಯಾರಪ್ಪ ಅಂದರೆ ಆರ್ ವೆಂಕಟೇಶಯ್ಯ, ನಮ್ಮ ಆರ್ ವಿ ಮಾಸ್ಟ್ರು. ಅವರು ಸಂಗೀತ ಶಿಕ್ಷಕರು, ಸಬ್ಜೆಕ್ಟ್ ಟೀಚರ್ ಅಲ್ಲ ಅವರು. ಅವ್ರ ಕ್ಲಾಸ್ ಟೀಚರು ಮೊದಲನೇ ಇದಕ್ಕೆ ಅವರೇ ಬಂದರು. ಬಂದು ನೋಡಿದ್ರೆ 85 ಜನ ಮಕ್ಕಳಿದ್ದೀವಿ. ಅದರಲ್ಲಿ 17 ಜನ ಹೆಣ್ಮಕ್ಳು, ಒಂದೇ ಸೆಕ್ಷನು. ಅಂದರೆ A B C D E F ಅಷ್ಟು ಸೆಕ್ಷನ್ ಇದ್ದು 8ನೇ ತರಗತಿಗೆ. ಅಂಥ ಸ್ಕೂಲ್ ಅದು. A B C D E F ನಮ್ಮ ಸಂದರ್ಭದಲ್ಲಿ ಅಲ್ಲಿವರೆಗೂ ಸೆಕ್ಷನ್ಗಳಿತ್ತು. ಅದೇ ಥರ 9ನೇ ತರಗತಿ A B C D 9, 10ರಲ್ಲಿ ತಿರ್ಗಾ A B C D, ಇಷ್ಟು ಸೆಕ್ಷನ್ ಇರೋದು ಹೈಸ್ಕೂಲಲ್ಲಿ. ಮತ್ತು ಬಾಪು ಶಾಲೆ ಅಂತ ಪಕ್ಕದಲ್ಲೇ ಪ್ರೈಮರಿ ಸ್ಕೂಲ್ ಇತ್ತು. ಎರಡೂ ಸೇರಿ ಒಂದೇ ಎಸ್ ಕರಿಯಪ್ಪನವ್ರು ಸ್ಥಾಪನೆ ಮಾಡಿದಂಥ ಶಾಲೆ. ಆಮೇಲೆ ಅಷ್ಟು ದೊಡ್ಡ ಸೆಕ್ಷನ್ ಇತ್ತು, 85 ಜನ ಒಂದು ಸೆಕ್ಷನಲ್ಲಿದ್ದು. ಆಮೇಲೆ ಬಂದರು ಮಾಸ್ಟ್ರು, ಬಂದು ಎಲ್ಲರ ಹತ್ರ ಅಟೆಂಡೆನ್ಸ್ ತಗೊಂಡ್ರು. ನಾವು ಹಳ್ಳಿ ಕಡೆ ಗೊತ್ತಲ್ಲ, ಸಿದ್ದರಾಜ ನಮಸ್ಕಾರ ಸಾರ್, ಬಂದಿದ್ದೀನಿ ಸಾ. ಅವಾಗ ಸಾರ್ ಅಂತ ಹೇಳೋಕ್ಕೂ ಬರ್ ಸಾ ನಮಗೆ ಹೆಚ್ಚು ಬಳಕೆ ಆಗ್ತಿತ್ತು ಸಾ ಅನ್ನೋಂಥ ಪದಗಳನ್ನು ನಾವು ಬಳಸ್ತಾ ಇದ್ವಿ. ನಿಮಗೆಲ್ಲ ಗೊತ್ತಲ್ಲ, ಈ ಮಳವಳ್ಳಿ, ಮಂಡ್ಯ, ಮೈಸೂರು ಕಡೆ ಸಾರ್ ಅಲ್ಲ, ಸಾ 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 ಅಂತೀವಿ. ನಮಗೆ ಶಾ ಮತ್ತು ಸಾ ಇದು ವ್ಯತ್ಯಾಸಗಳನ್ನು ಆಮೇಲೆ ತಿಳ್ಕೊಂಡು ನಾವು. ಬಂಧುಗಳೇ, ವೆಂಕಟೇಶ್ ಅಂದ್ರೆ ಕ್ಲಾಸ್ ತಗೊಂಡ್ರು, ಎಲ್ಲ ಆಯಿತು. ಏನರಪ್ಪ ಎಲ್ಲಿಂದ ಬಂದರೆ ಎಲ್ಲ ವಿಚಾರಿಸ್ಕೊಂಡ್ರು. ಯೋಗಕ್ಷೇಮ ಅವತ್ತು ಮೊದಲನೇ ತರಗತಿ, ಯಾವ ಊರು ಏನು, ನಿಮ್ಮ ಅಪ್ಪ ಏನು ಮಾಡ್ತಾರೆ? ನಾನು ಎದ್ದು ನಿಂತ್ಕೊಂಡು ಕೈ ಕಟ್ಕೊಂಡು, ನಿಮ್ಮ ಅಪ್ಪ ಏನು ಮಾಡ್ತಾರೆ? ಮಾಮೂಲಿ ಕೂಲಿ ಸಾರ್ ಅಂತ, ಕೂಲಿ ಅಂತ ಅಂದೆ. ಹೌದೇನಪ್ಪ ಆಯಿತು ಕೂತ್ಕೊಂಡು. ನನಗೆ ಅವತ್ತು ಏನು ಕತೆ ಅಂತಂದರೆ, ನಾನು ಸ್ಕೂಲಿಗೆ ಸೇರಿದ್ದೀನಿ, ಯೂನಿಫಾರ್ಮ್ ತಗೊಂಡಿಲ್ಲ. ನಮ್ಮ ಯೂನಿಫಾರ್ಮ್ ಯಾವುದು ಅಂದರೆ ನೀಲಿ ಚಡ್ಡಿ, ಬಿಳಿ ಅಂಗಿ, ಅದು ಗುಬ್ಬಿ ಇಟ್ಟು ಹೊಲಿಸ್ಬೇಕು. ಆಮೇಲೆ ಕಂಪಲ್ಸರಿ ಗಾಂಧಿ ಟೋಪಿ. ಎರಡೂ ಇಲ್ಲ, ಗಾಂಧಿ ಟೋಪಿನೂ ಇಲ್ಲ, ನೀಲಿ ಚಡ್ಡಿ ಇಲ್ಲ, ಕಾಕಿ ಚಡ್ಡಿ. ಈ ಕಾಕಿ ಚಡ್ಡಿ ಕೊಡಿಸ್ತಾರೆ ಯಾರಂದರೆ, ನಾನು ಮಿಡ್ಲ್ ಸ್ಕೂಲಲ್ಲಿ 7ನೇ ತರಗತಿಯಲ್ಲಿ ಒಳ್ಳೆ ಪರ್ಸೆಂಟೇಜ್ ತೊಗೊಂಡು ಪಾಸ್ ಆದೆ ಅಂತ ಸುಮಿತ್ರಾ ಮೇಡಮ್ ನನಗೆ ಒಂದು ಯೂನಿಫಾರ್ಮ್ ಕೊಡಿಸಿದ್ರು. ಅವ್ರು ಕೊಡಿಸುವಾಗ ಗೊತ್ತಿಲ್ಲ, ಕಾಕಿ ಚಡ್ಡಿನೂ ಬಿಳಿ ಅಂಗಿ ತಂದ್ಬಿಟ್ಟಿದ್ರು. ಅದನ್ನು ಹೊಲಿಸ್ಕೊಂಡಿದ್ದೆ.
ಅಲ್ಲಿ ಮೇಷ್ಟ್ರು, ಯಾಕಪ್ಪ ನೀನು ಯೂನಿಫಾರ್ಮ್ ಹಾಕ ಬಂದಿಲ್ಲ ಅಂದರು. ನಾನು ಹಿಂಗೆ ಕೈ ಕಟ್ಕೊಂಡು, ಸಾರ್ ಹಾಕ ಬರ್ತೀನಿ ಸಾರ್ ಅಂತ ಅಂದರು. ಹೊಲ್ಸ್ಕೊತೀನಿ ಸಾರ್ ಅಂದ್ಬಿಟ್ಟು ಕುಂತ್ಕೊಂಡೆ. ಕುಂತ್ಕೊಂಡಾದ್ಮೇಲೆ ಶುರು ಮಾಡಿದ್ರು. ಶುರು ಮಾಡೋದು ಏನು ಮಾಡಿದ್ರು, ನೋಡ್ರಯ್ಯ ಇಲ್ಲೊಂದು ವಿಷಯ ಇದೆ, ನಮ್ಮಲ್ಲಿ ಸಬ್ಜೆಕ್ಟು ಸಬ್ಜೆಕ್ಟ್ ಇರುತ್ತೆ, ನಿಮಗೆ ಸೈನ್ಸು ಮ್ಯಾಥ್ಸು ಇವೆಲ್ಲ ಸೋಷಿಯಲ್ಲು kannada ಇಂಗ್ಲೀಷ್ ಇವೆಲ್ಲ ಇರ್ತದೆ. ಅದ್ರ ಜೊತೆಗೆ ನಮ್ಮದು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿಲಿ ಸಂಗೀತ ಮತ್ತು ಇದಿರುತ್ತೆ, ನೈರ್ಮಲ್ಯ ಇದಕ್ಕೆ ಹೋಗ್ಬೇಕಾಗುತ್ತೆ. ನೀವು ಯಾವುದು ತಗೋತೀರ? ವ್ಯವಸಾಯ, ಸಂಗೀತ ಮತ್ತು ವ್ಯವಸಾಯ ಅಂತ ಒಂದೇ ಸಬ್ಜೆಕ್ಟ್ ಇರ್ತದೆ, ಯಾರು ಹೋಗ್ತೀರಾ? ಅದು ನಮ್ಮ ದೊಡ್ಡಪ್ಪನ ಮಗ ಅಲ್ಲೇ ಸ್ಕೂಲಲ್ಲಿ ಓದ್ಬಿಟ್ಟು ಎದುರಿಸ್ಬಿಟ್ಟಿದ್ದ ನನಗೆ. ಏನಂತ ಎದುರಿಸಿದ್ದ ಅಂದರೆ, ಸಂಗೀತಕ್ಕೆ ಮಾತ್ರ ಸೇರಬೇಡ, ಸಂಗೀತಕ್ಕೆ ಸೇರಿದ್ರೆ ಹಾರ್ಮೋನಿಯಂ ಮನೆಯಲ್ಲಿ ಆರ್ಮಿ ಮೇಷ್ಟ್ರು ಹೊಡಿತಾರೆ ಅಂತ ಹೇಳ್ಬಿಟ್ಟಿದ್ದ. ಇದು ನನಗೆ ಭಯ ಆಗೋಗ್ಬಿಡ್ತು. ಇನ್ನು ಸಂಗೀತಕ್ಕೆ ಸೇರಿದ್ರೆ ಮನೇಲಿ ಯಾಕೆ ಏಟು ತಿನ್ಬೇಕು ನಾನು, ಬೇಡ ಅಂದ್ಬಿಟ್ಟು ನಾನು ಸುಮ್ಮನೆ ಕೂತಿದ್ದೆ. ಕೂತಿದ್ದೇನೆ. ಅವ್ರು ಹೇಳಿದ್ರು, ಸಂಗೀತಕ್ಕೆ ಸೇರೋರೆಲ್ಲ ಈ ಕಡೆ ಕೂತ್ಕೊಳ್ರಯ್ಯ ಅಂದರು. ಎಲ್ಲ ಒಂದಷ್ಟು ಜನ ಹುಡುಗರು, ಆಮೇಲೆ ಹುಡುಗಿರು ಕಂಪಲ್ಸರಿ ಸಂಗೀತಕ್ಕೆ ಸೇರಬೇಕು, ಅವರು ಹೋಗಿ ಕೂತ್ಕೊಬಿಟ್ರು ಒಂದು ಕಡೆ. ನಾನು ಈ ಕಡೆನೇ ಇದ್ದೆ. ಈ ನನ್ನ ಜೊತೆ 7ನೇ ಕ್ಲಾಸಲ್ಲಿ ಒಬ್ಬಳು ವಿಜಯಲಕ್ಷ್ಮಿ ಅಂತ ಓದಿದ್ಲು. ಅವಳಿಗೆ ಚೆನ್ನಾಗಿ ಗೊತ್ತು ನಾನು ಈ ಥರ ಪ್ರೈಸ್ ಹೊಡ್ಕೊ ಬಂದಿರೋದು ಇದೆಲ್ಲ ಗೊತ್ತು. ಅವಳು ಏನು ಮಾಡಿದ್ಲು, ಎದ್ದು ನಿಂತ್ಕೊಂಡು, ಸಾರ್ ಸಿದ್ದರಾಜು ಅವರು ಚೆನ್ನಾಗಿ ಹಾಡ್ತಾರೆ ಸಾರ್ ಅಂತ ಅಂದ್ಲು. ಏ ಯಾಕಪ್ಪ ಎದ್ದಳಯ್ಯ ಅಂತ ಅಂದ್ರು. ಎದ್ದು ನಿಂತ್ಕೊಂಡು, ಎದ್ದು ನಿಂತ್ಕೋತಾನೆ, ಯಾಕಯ್ಯ ನೀನು ಹಾಡು ಹಾಡ್ತೀಯಂತೆ, ನೀನು ಯಾಕಯ್ಯ ಸಂಗೀತಕ್ಕೆ ಬರ್ತಾ ಇಲ್ಲ ಅಂತ. ನಾವು ಏನು ಮಾತಾಡ್ತಾ ಇಲ್ಲ, ಹಿಂಗೆ ಹೊಡಿತೀರಾ ಅಂತ ಹೇಳೋಕ್ಕಾಯ್ತದಾ? ಹೇಳೋಕ್ಕಾಗಲ್ಲ, ಸುಮ್ಮನೆ ನಿಂತಿದ್ದೆ. ನಿಂತಿದ್ದಾನೆ, ಹಾಡೆ ಯಾವ್ದು ಹಾಡ್ತೀಯ ಅಂತಂದರು. ನನಗೆ ಅಷ್ಟೊತ್ತು ಕಾಲೇ ನಾನು 7ನೇ ಕ್ಲಾಸಿಗೆ ಬರೋ ಅಷ್ಟೊತ್ತಿಗೆ ಏನಾಗಿತ್ತು ಅಂದರೆ, ನಮಗೆ 7ನೇ ಕ್ಲಾಸ್ ಮಾಸ್ಟರ್ ಒಬ್ಬರು ಜೈಶಂಕರ್ ಅಂತ ಇದ್ದರು. ಅವ್ರು ಗಿಟಾರ್ ಹಿಡ್ಕೊಂಡು ಯಾವಾಗೂ ಜಿ ಪಿ ರಾಜರತ್ನಂದು ಹೇಳ್ಕೊಳ್ಳಕ್ಕೊಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಕ್ಕೆ ಭೂಮ್ತಾಯಿ ಮಂಚ, ಕೈ ಹಿಡಿದೋಳು ಪುಟ್ ನಂಜಿ, ನಗ್ನಗ್ತಾ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ, ಹೇಳ್ಕೊಳ್ಳಕ್ಕೊಂದೂರು ಅಂತ ಗಿಟಾರ್ಲಿ ಅನ್ನಕ್ಕೆ ಅವರು, ನಾನು ಆಡೋಕ್ಕೆ. ಅವ್ರು ಗಿಟಾರ್ಲಿಂಗ್ ಅಂದ ತಕ್ಷಣ ಡಿಂಗ್ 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 ಅನ್ನೋರು. ನಾನು ಅವರು ನಮ್ಮ ಮೇಷ್ಟ್ರು ಹೆಂಗಾಗ್ಬಿಟ್ಟಿದ್ದು ಅಂದರೆ ಒಳ್ಳೆ ಫ್ರೆಂಡ್ಸ್ ಥರ ಆಗ್ಬಿಟ್ಟಿದ್ದು. ಅವ್ರ ಮನೇಲಿ ಏನಿಲ್ಲ, ಬರೇ ಸಿದ್ದರಾಜಲ್ಲಿ ನೀನು, ಅವ್ರ ಗಿಟಾರ್ ಹುಚ್ಚು, ನನಗೆ ಹಾಡೋ ಹುಚ್ಚು, ಇಬ್ಬರು ಸೇರಿ ಫುಲ್ಲು ಹಾಡೋದು. ಆ ಹಾಡನ್ನು ಹಾಡ್ಬಿಟ್ಟೆ. ಹಾಡಿದ ತಕ್ಷಣ, ಏನಯ್ಯ ಕೋಗಿಲೆ ಅಂತ ಕಂಠ ಇಟ್ಕೊಂಡು ಕಾಗೆ ಆಗಕ್ಕೆ ಹೋಗಿದೆಯಲ್ಲ, ಬಾರ ಈ ಕಡೆ ಕುತ್ಕೋ ಅಂತ ಅಂದರು. ಇದು ನನ್ನ ಟರ್ನಿಂಗ್ ಪಾಯಿಂಟ್. ವಿಜಯಲಕ್ಷ್ಮಿ ಹೆಣ್ಮಗಳಿಂದ. ವಿಜಯಲಕ್ಷ್ಮಿ ಹೇಳಿಲ್ಲ ಸುಮ್ಮನೆ ಕೂತ್ಬಿಡ್ತಿದ್ದೆ. ಭಯ ನನಗೆ, ಎಲ್ಲಿ ಮನೇಲಿ ಹೊಡಿತಾರೆ ಅಂತ, ಏಟು ತಿನ್ನು ಭಯ ಏಟಂದರೆ. ಆಮೇಲೆ ಕಡೆಗೇನಾಯಿತು, ಸಂಗೀತಕ್ಕೆ ಸೇರಿಕೊಂಡೆ. ಅವ್ರು ಹೇಳಿದ್ರು ಪುಸ್ತಕ ತಗೋಬೇಕು ಅಂದರು. ನೋಟ್ಬುಕ್ ತಗೊಳಕ್ಕೆ ದುಡ್ಡಿಲ್ಲ. ಇನ್ನು ಸಂಗೀತ ಮತ್ತು ವ್ಯವಸಾಯ ಅಂದರೆ ಸ್ವಲ್ಪ ಸೆಕೆಂಡರ್ ಆಪ್ಷನ್ ಅನ್ನೋ ಥರ ಇಟ್ಕೊಬಿಟ್ಟಿದ್ದು. ಆಮೇಲೆ ಮನೋಧರ್ಮನೂ ನನಗೆ ಚೇಂಜ್ ಆಯ್ತು, ಇಲ್ಲ ನನಗೆ ಒಳಗಡೆ ಕಲಾವಿದ ಇದ್ದಾನೆ, ನಾನು ಕಲಿಬೇಕು ಅಂಥೇಳಿ. ಬಂಧುಗಳೇ, ನಿಜವಾಗ್ಲೂ ನೆನೆಸ್ಕೊತೀನಿ ಇವತ್ತು. ನಾನು ಇಂಜಿನಿಯರ್ ಪದವಿ ಮುಗಿಸಿ ಮಾಸ್ಟರ್ ಡಿಗ್ರಿ ಮಾಡಿ ಇವತ್ತು ನಾನು ಡಿಲಿಟ್ ಮಾಡಿದರೂ ಕೂಡ ಒಬ್ಬ ಸಂಗೀತಗಾರ ಅಥವಾ ಗಾಯಕ ಅಂತಲೇ ಗುರುತಿಸ್ತೀರಿ ಅಂದರೆ, ಅವತ್ತು ನನಗೆ 1984-85ರಲ್ಲಿ ನನ್ನ ಗುರು ಆರ್ ವೆಂಕಟೇಶನವರು ತೆಕ್ಕೆಗೆ ಬಿದ್ದನಲ್ಲ, ಅದು ಇವತ್ತಿಗೆ ಕಾರಣ ಅಂತ ನೆನೆಸ್ಕೊತೀನಿ ಯಾವತ್ತು ನಾನು.